ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ನೀವೆಲ್ಲರೂ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಡೀಸೆಂಟ್ ಡೌನ್ ಫಾಲ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡುಬಂತು, ಅದರ ಹಿಂದಿನ ಕಾರಣಗಳೇನಿರ್ಬೋದು ಅನ್ನೋದ್ರ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಇದ್ರ ಬಗ್ಗೆ ಒಂದು ಕ್ಲೂ ಕೊಟ್ಟಿದ್ದೆ. ಇನ್ ಕೇಸ್ ನೀವು ಮಾರ್ನಿಂಗ್ ವಿಡಿಯೋ ನೋಡಿದ್ದೀರಿ ಅಂತಂದ್ರೆ ಇವತ್ತಿನ ನಮ್ಮ ಮಾರ್ಕೆಟ್ ಡೌನ್ ಫಾಲ್ಗೆ ಕಾರಣ ಗೊತ್ತಿರುತ್ತೆ. ಜೊತೆಗೆ ಅದ್ರ ಜೊತೆ ಇನ್ನೊಂದು ಕಾರಣ ಕೂಡ ಸೇರ್ಕೊಂಡಿದೆ. ಓವರ್ ಆಲ್ ಎರಡು ಕಾರಣಗಳಿಂದ ಭರ್ಜರಿಯಾಗಿ ಕರೆಕ್ಷನ್ ಕಂಡು ಬಂತು ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. ನೋಡೋಣ. ಮೊದಲಿಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನೋಡಬಹುದು, ಇನ್ನೂರ ತೊಂಬತ್ಮೂರು ಪಾಯಿಂಟ್ಸ್ ಅಥವಾ one point one seven percent down fall ನಿಫ್ಟಿಯಲ್ಲಿ ಕಂಡು ಬಂದಿದೆ. ಗ್ಯಾಪ್ ಡೌನ್ ಓಪನ್ ಆಯ್ತು, ನಂತರ ಕೂಡ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಧ್ಯೆ ಸ್ವಲ್ಪ ರಿಕವರಿ ಆಗುತ್ತೇನೋ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು, ಆದ್ರೆ ಮತ್ತೆ ಡೌನ್ ಫಾಲ್ ಆಯ್ತು. ಕೊನೆಯಲ್ಲಿ ಇನ್ನೂ ಡೌನ್ ಹೋಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ನೋಡಬಹುದು ನಮ್ಮ ಮಾರ್ಕೆಟ್. ಅಂದ್ರೆ ಯಾವುದೇ ರಿಕವರಿ ಮೋಡ್ ಆನ್ ಆಗ್ಲೇ ಇಲ್ಲ ಅಂತಾನೆ ಹೇಳ್ಬೋದು ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಎಂಟುನೂರ ಎಂಬತ್ತೈದು ಪಾಯಿಂಟ್ಸ್ ಅಥವಾ one point zero eight percent down fall ಕಂಡು ಬಂದಿದೆ. Same performance, gap down opening, ನಂತರ ಸ್ವಲ್ಪ ಮಟ್ಟಿಗೆ ರಿಕವರಿ ಮೋಡ್ಗೆ ಬಂತು, ಆದ್ರೆ ಜಾಸ್ತಿ ಏನು ರಿಕವರಿ ಆಗ್ಲಿಲ್ಲ, ಮತ್ತೆ ಡೌನ್ ಫಾಲ್ ಕಂಡು ಬಂತು. ಕೊನೆಯಲ್ಲಿ ಅಗೇನ್ ಇನ್ನು ಡೌನ್ಗೆ ಹೋಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಹುಶಃ ಇನ್ನು ಟೈಮ್ ಇದ್ದಿದ್ರೆ ಇನ್ನು ಡೌನ್ ಆಗ್ತಿತ್ತೇನೋ ಮಾರ್ಕೆಟ್, ಆ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನಂತರ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಅಲ್ಲಿ one point three percent down fall ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ one point one percent down fall, Nifty two hundred one point zero eight percent down fall, Nifty five hundred one point zero five percent down fall. ಅಂದ್ರೆ ಲಾರ್ಜ್ ಕ್ಯಾಪ್ ಅಲ್ಲಿ above one percent down fall ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲ ಇಂಡೆಕ್ಸ್ ಗಳು ಕೂಡ more than one percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇನ್ನು ಮಿಡ್ ಕ್ಯಾಪ್ ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ one point four three percent down fall ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ಒನ್ ಪರ್ಸೆಂಟ್ ಡೌನ್ ಫಾಲ್ ಇದೆ. Small cap hundred zero point seven nine percent down fall ಇದೆ. ನಂತರ ಮಿಡ್ ಕ್ಯಾಪ್ ಒನ್ ಫಿಫ್ಟೀನ್ ಅಲ್ಲಿ ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್ ಅಥವಾ ಒನ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ ಫಿಫ್ಟೀನ್ ಅಲ್ಲೂ ಕೂಡ zero point nine percent down fall ಇದೆ. Small cap two fifty zero point eight three percent down fall. ನಂತರ ಮೈಕ್ರೋ ಕ್ಯಾಪ್ ಗೆ ಬಂದ್ರೆ zero point one five percent down fall. Micro cap ಸ್ವಲ್ಪ ಮಟ್ಟಿಗೆ ಕಡಿಮೆನೆ ಬಿದ್ದಿದೆ ಅಂತಾನೆ ಹೇಳ್ಬೋದು ಬೇರೆ ಇಂಡೆಕ್ಸ್ ಗಳಿಗೆ ಹೋಲಿಸಿದ್ರೆ. ಅಂದ್ರೆ overall mid cap and large cap ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದ್ರೆ ಸ್ಮಾಲ್ ಕ್ಯಾಪ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಅಂತಾನೆ ಹೇಳ್ಬೋದು mid cap and large cap ಹೋಲ್ಸಿದ್ರೆ. ಯಾಕಂದ್ರೆ below one percent down fall small cap ಅಲ್ಲಿ ಕಂಡು ಬಂದಿದೆ ಇವತ್ತು. ಹಾಗೆ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಅಷ್ಟೇ ನಿಯರ್ಲಿ ಒನ್ ಪರ್ಸೆಂಟ್ ಅಲ್ಲಿ ಡೌನ್ ಫಾಲ್ ಇದೆ. ಮಿಡ್ ಕ್ಯಾಪ್ ಫಿಫ್ಟಿ ಮಾತ್ರ above one point four three percent ಅಥವಾ nearly one point five percent down ಆಗಿದೆ. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point four one percent down fall ಇದೆ. ನಂತರ ನಿಫ್ಟಿ ಆಟೋ ಇವತ್ತು ತುಂಬಾನೇ ಡೌನ್ ಆಗಿದೆ ಅಂತ ಹೇಳ್ಬೋದು. Nearly three percent down fall Nifty ಆಟೋದಲ್ಲಿ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಒಂದಷ್ಟು ಮಟ್ಟಿಗೆ ಡೌನ್ ಆಗಿದೆ. F M C G zero point six nine percent down ಆಗಿದೆ. ಹಾಗೆ I T two point four one percent down ಆಗಿದೆ. So heavy weight sector I T ಅಲ್ಲಿ ಒಳ್ಳೆ ಪ್ರಮಾಣದ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಮೀಡಿಯಾ ಡೌನ್ ಇದೆ, ಮೆಟಲ್ ಡೌನ್ ಇದೆ, ಫಾರ್ಮಾ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಥವಾ more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ one point seven percent down fall ಇದೆ. ಪ್ರೈವೇಟ್ ಬ್ಯಾಂಕ್ಗಳು zero point three nine percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ರಿಯಾಲ್ಟಿ ಮೂರುವರೆ ಪರ್ಸೆಂಟ್ ಡೌನ್ ಆಗಿದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point three six percent positive ಇದೆ. Consumer durables zero point eight four percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Nifty oil and gas more than one percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತು ಹೆವಿ ವೇಟ್ ಸೆಕ್ಟರ್ ಗಳಾದ Nifty oil and gas and I T ನಲ್ಲಿ ಒಳ್ಳೆ ಡೌನ್ ಫಾಲ್ ಕಂಡು ಬಂದಿದೆ. I T ನಲ್ಲಂತೂ ನಿಯರ್ಲಿ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನ ನೋಡಬಹುದು ಇಲ್ಲಿ. ಇದಕ್ಕೆ ಮೇಜರ್ ಕಾರಣ ಏನಾದ್ರೂ ಇದೆಯಾ ಈ ರೀತಿ ಕರೆಕ್ಷನ್ ಕಂಡು ಬರ್ಲಿಕ್ಕೆ ಅನ್ನೋ ವಿಚಾರಗಳನ್ನ ನಾವು ನೋಡೋದಾದ್ರೆ, ಮೊದಲಿಗೆ ನಾವು ಗ್ಲೋಬಲ್ ಮಾರ್ಕೆಟ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದ್ದಾವೆ ಅಂತ ನೋಡೋಣ. ಅಲ್ಲಿ ಒಂದಷ್ಟು ಹಿಂಟ್ ಸಿಗುತ್ತೆ. ಸೊ ಗೆಳೆಯರೆ, ನೋಡ್ಬೋದು, ನಾನು ಗ್ಲೋಬಲ್ ಮಾರ್ಕೆಟ್ಸ್ ಓಪನ್ ಮಾಡಿದ್ದೀನಿ. ಮೇಜರ್ ಇಂಡೈಸಸ್ ನಮ್ಮ ಮಾರ್ಕೆಟ್ ಜೊತೆ ಅಮೆರಿಕನ್ ಮಾರ್ಕೆಟ್ ಅಂತೂ ನಿನ್ನೆ ಪರ್ಫಾರ್ಮೆನ್ಸ್ ಇದು. ನಿನ್ನೆ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದು ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ. ಹಾಗೆ ಕೆಳಗಡೆ ಬಂದ್ರೆ ನೋಡಬಹುದು, ಯುರೋಪಿಯನ್ ಮಾರ್ಕೆಟ್ಸ್ ಎಲ್ಲ ಕೂಡ ರೆಡ್ ಅಲ್ಲೇ ಟ್ರೇಡ್ ಆಗ್ತಿದಾವೆ. ಡಾಕ್ಸ್ ಆಗ್ಬೋದು, ಎಫ್ ಟಿ ಎಸ್ ಸಿ ಆಗ್ಬೋದು, C S E, Euro Stoxx, A X, I B X, F T S C, M I B, S M I ಎಲ್ಲ ಕೂಡ ರೆಡ್ ಅಲ್ಲೇ ಟ್ರೇಡ್ ಆಗ್ತವೆ ಇವನ್ ನಾವು. ಹಾಗೆ ನಾವು ಏಷ್ಯನ್ ಮಾರ್ಕೆಟ್ಗಳ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡೋದು, ಎಲ್ಲಾನು ಕೂಡ ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಅದರಲ್ಲೂ ನಿಕ್ಕೈ ಅಂತೂ ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ಡೌನ್ ಆಗಿದೆ. ಇದಕ್ಕೆ ಒಂದು ಸ್ಪೆಷಲ್ ಕಾರಣ ಕೂಡ ಇದೆ, ಅದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೋಣ ಇದೇ ವಿಡಿಯೋದಲ್ಲಿ. Overall ninety nine percent of the markets negative ಅಲ್ಲೇ ಟ್ರೇಡ್ ಆಗ್ತಿದಾವೆ. ಗ್ರೀನ್ ಅಲ್ಲಿ ಕಾಣ್ತಿರೋದು ಬರೀ ಇಂಡಿಯಾ ವಿಕ್ಸ್ ಮಾತ್ರ. ಇದು ಯಾವುದೇ ಸ್ಟಾಕ್ ಅಲ್ಲ, ವಾಲಟಿಲಿಟಿ ಇಂಡೆಕ್ಸ್ ಅದೊಂದು ಗ್ರೀನ್ ಅಲ್ಲಿ ಕಾಣ್ತಾ ಇದೆ. ನಂತರ ಇಲ್ಲೂ ಕೂಡ ಅಷ್ಟೇ, ಇದು ವಿಕ್ಸ್, ಅಮೆರಿಕನ್ ಮಾರ್ಕೆಟ್ ನ ವಿಕ್ಸ್, ಇದು ಕೂಡ ಗ್ರೀನ್ ಅಲ್ಲಿ ಇದೆ ಅಷ್ಟೇ. ಇನ್ನು ಉಳಿದ ಎಲ್ಲ ಮಾರ್ಕೆಟ್ಗಳು ಕೂಡ ರೆಡ್ ಅಲ್ಲೇ ಟ್ರೇಡ್ ಆಗ್ತಿದಾವೆ. ಸಿ ಎಸ್ ಸಿ ಶ್ರೀಲಂಕಾದ್ದು ಇದೊಂದು ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಇದೆ. ಇನ್ನೆಲ್ಲ ಮಾರ್ಕೆಟ್ಸ್ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅಲ್ಲಿ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಅಂದ್ರೆ ಗ್ಲೋಬಲ್ ಲೆವೆಲ್ ಅಲ್ಲಿ ಪ್ರೆಷರ್ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಸೊ ಅದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಬಿದ್ದಿದೆ ಅಂತಾನೆ ಹೇಳ್ಬೋದು ಇವತ್ತು. ಸೊ ನಂತರ ಹೀಗೆ ಗ್ಲೋಬಲ್ ಲೆವೆಲ್ ಅಲ್ಲಿ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಏನಾದರೂ ಒಂದು ಸ್ಪೆಷಲ್ ರೀಸನ್ ಇದೆಯಾ? ಅದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಈಗಾಗಲೇ ನೋಡಿದ್ವಿ. Global market see weakness triggered by recession fears in the U S. ಅಮೆರಿಕಾದಲ್ಲಿ ರಿಸೆಷನ್ ನ ಭಯ ಶುರುವಾಗಿದೆ. ಸೊ ನಿಮಗೆ ಈ ಹಿಂದೆ ನಾನು ರಿಸೆಷನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ರಿಸೆಷನ್ ಅಂದ್ರೆ ಏನು, ಅದರಲ್ಲಿ ಮೇಜರ್ ಆಗಿ ಏನಾಗುತ್ತೆ, ಯಾವ ರೀತಿಯ ಇಂಪ್ಯಾಕ್ಟ್ ಆಗುತ್ತೆ ಅಂತ. ಒಂದ್ಸಲ ನಮ್ಮ ಚಾನಲ್ ಅಲ್ಲಿ what is recession ಅಂತ ಸರ್ಚ್ ಮಾಡಿದ್ರೆ ಅಥವಾ ಯೂಟ್ಯೂಬ್ ಅಲ್ಲಿ what is recession ಅಂತ ಟೈಪ್ ಮಾಡಿ ಮುಂದಕ್ಕೆ stock market kannada ವಿಡಿಯೋ ಅಂತ ಟೈಪ್ ಮಾಡಿ, ಬಹುಶಃ ಸಿಗುತ್ತೆ ನಮ್ಮದೇ ವಿಡಿಯೋ. ಅದನ್ನ ನೋಡಿದ್ರೆ ನಿಮ್ಗೆ ರಿಸೆಷನ್ ಬಗ್ಗೆ ಗೊತ್ತಾಗುತ್ತೆ, ಮೇಜರ್ ಆಗಿ ಏನಾಗುತ್ತೆ ಅಂತ. ಇಲ್ಲಿ ನಾನು ಬ್ರೀಫ್ಲಿ ಹೇಳೋದಾದ್ರೆ, ಎಸ್ಪೆಷಲಿ ರಿಸೆಷನ್ ಯಾವಾಗ ಬರುತ್ತೆ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಲಿಕ್ವಿಡಿಟಿ ಕಡಿಮೆ ಆದಾಗ. ಲಿಕ್ವಿಡಿಟಿ ಅಂತಂದ್ರೆ ಈಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರೇಟ್ಸ್ ಎಲ್ಲಾನು ಕೂಡ ಹೈ ಇದೆ. ಅಂದ್ರೆ ನಾನು ಮಾತಾಡ್ತಿರೋದು ಇಂಟ್ರೆಸ್ಟ್ ರೇಟ್. ಇಂಟ್ರೆಸ್ಟ್ ರೇಟ್ ಕಮ್ಮಿ ಇದ್ದಾಗ ಕಂಪನೀಸ್ಗೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಲೋನ್ಗಳು ಸಿಗೋದಿಲ್ಲ. ಅಂತ ಸಮಯದಲ್ಲಿ ಏನ್ ಮಾಡ್ತಾರೆ, ಕಂಪನೀಸ್ ಕಾಸ್ಟ್ ಕಟಿಂಗ್ ಮಾಡಕ್ ಹೋಗ್ತಾರೆ. ಯಾಕೆಂದ್ರೆ ಅವ್ರಿಗೆ ವಿಧಿ ಇಲ್ಲ. ಕಾಸ್ಟ್ ಕಟಿಂಗ್ ಮಾಡೋ ನಿಟ್ಟಿನಲ್ಲಿ ಫಸ್ಟ್ ಕೆಲಸ ಏನ್ ಮಾಡ್ತಾರೆ, ಜಾಬ್ ಕಟ್ ಮಾಡ್ತಾರೆ. ಅಂದ್ರೆ ಒಂದು ಕಂಪನಿಯಲ್ಲಿ ನೂರು ಜನ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಕಾಸ್ಟ್ ಕಟ್ ಮಾಡ್ಬೇಕು ಅಂತಂದ್ರೆ ಅದನ್ನ ಒಂದ ಎಂಬತ್ ಜನಕ್ಕೆ ಇಳಿಸ್ಬೋದು, ಎಪ್ಪತ್ ಜನಕ್ಕೆ ಇಳಿಸ್ಬೋದು ಅಥವಾ ಐವತ್ ಜನಕ್ಕೂ ಕೂಡ ಇಳಿಸ್ಬೋದು. ಸೊ ಹೀಗೆ ಜಾಬ್ ಲಾಸ್ ಆಗ್ತಾ ಬರುತ್ತೆ. ಸೊ ಜಾಬ್ ಲಾಸ್ ಆದ್ರೆ ಏನಾಗುತ್ತೆ, ಜನರ ಕೈಯಲ್ಲಿ ಹಣ ಇಲ್ದಂಗ ಆಗುತ್ತೆ. ಜನರ ಕೈಯಲ್ಲಿ ಹಣ ಇಲ್ದಂಗ ಆದಾಗ ಪರ್ಚೇಸಿಂಗ್ ಪವರ್ ಕಡಿಮೆ ಆಗುತ್ತೆ. ಪರ್ಚೇಸಿಂಗ್ ಪವರ್ ಕಡಿಮೆ ಆದ್ರೆ ಎಕಾನಮಿ ಗ್ರೋ ಆಗೋದಿಲ್ಲ. ಇದೆಲ್ಲನೂ ಕೂಡ ಒಂದಕ್ಕೊಂದು ಚೈನ್ ಲಿಂಕ್. ಎಕಾನಮಿ ಗ್ರೋ ಆಗಿಲ್ಲ ಅಂತಂದ್ರೆ ಮಾರ್ಕೆಟ್ ಡೌನ್ ಆಗುತ್ತೆ, ಯಾಕಂದ್ರೆ ಕಂಪನಿಗಳ ಬಿಸ್ನೆಸ್ ಡೌನ್ ಆಗಿರುತ್ತೆ. ಜನರಿಗೆ ಪರ್ಚೇಸಿಂಗ್ ಪವರ್ ಇಲ್ಲ ಅಂತಂದ್ರೆ ಕಂಪನಿಯ ಪ್ರಾಡಕ್ಟ್ ಸೇಲ್ಸ್ ಪರ್ಚೇಸ್ ಮಾಡ್ತಾರೆ, ಕಂಪನಿಯ ಬಿಸ್ನೆಸ್ ಎಲ್ಲ ಆಗುತ್ತೆ. ಸೊ ಎಲ್ಲಾನು ಕೂಡ ಡೌನ್ ಆಗ್ಲಿಕ್ಕೆ ಶುರು ಆಗುತ್ತೆ. ಡೌನ್ ಸೈಡ್ ಸರ್ಕಲ್ ಇದು. ಈಗ ಇಂಟ್ರೆಸ್ಟ್ ರೇಟ್ಸ್ ಜಾಸ್ತಿ ಇದ್ದಾಗ ಇದೇ ಸಮಸ್ಯೆ. ಈ ಹಿಂದಿನಿಂದ ಕೂಡ ಇದನ್ನ ಹೇಳ್ತಾನೆ ಬಂದಿದ್ದಾರೆ, ತುಂಬಾ ದಿನ ಇಂಟ್ರೆಸ್ಟ್ ರೇಟ್ಸ್ ಹೈಯಲ್ಲಿ ಇರಬಾರ್ದು ಅಂತ. ಅದು ಎಕಾನಮಿಗೆ ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಆದ್ರೆ ನಾನು ಕೂಡ ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಜಾಬ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ. ಸೊ ಜಾಬ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ ಅಂತಂದ್ರೆ ಫೆಡರಲ್ ರಿಸರ್ವ್ಗೆ ಒಂದು ಕಾನ್ಫಿಡೆನ್ಸ್ ಇರ್ತಾ ಇತ್ತು ರೇಟ್ ಕಟ್ ಮಾಡದೇ ಇರೋದಕ್ಕೆ, ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ಲಿಕ್ಕೆ. In case interest rate cut ಮಾಡಿದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಪ್ರೊವೈಡ್ ಆಗುತ್ತೆ, ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಈ ಎರಡರ ಮಧ್ಯೆ ಬ್ಯಾಲೆನ್ಸ್ ಮಾಡೋದೇ ಸೆಂಟ್ರಲ್ ಬ್ಯಾಂಕ್ಗಳ ಕೆಲಸ, ಇನ್ಫ್ಲೇಷನ್ ಅಂಡ್ ರಿಸೆಷನ್. ಅದೇ ಮೇಜರ್ ರೋಲ್. ಯಾವುದೇ ಸೆಂಟ್ರಲ್ ಬ್ಯಾಂಕ್ ಆಗ್ಬೋದು, ನಮ್ಮ ಆರ್ ಬಿ ಐ ಆಗ್ಬೋದು ಅಥವಾ ಫೆಡರಲ್ ರಿಸರ್ವ್ ಆಗ್ಬೋದು ಅಥವಾ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಆಗ್ಬೋದು, ಇವೆಲ್ಲವುಗಳ ಮೇಜರ್ ಕೆಲಸನೇ ಇದು. ಸೊ ಇತ್ತೀಚಿನ ಜಾಬ್ ಡೇಟಾ ಸ್ವಲ್ಪ ರಾಂಗ್ ಸಿಗ್ನಲ್ಸ್ ಅನ್ನ ಕೊಡ್ತಾ ಇದೆ. ಅದು ರಿಸೆಷನ್ ಭಯವನ್ನ ಜಾಸ್ತಿ ಮಾಡಿದೆ ಇನ್ವೆಸ್ಟರ್ಸ್ ಅಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಸೆಲ್ ಆಫ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. Global markets around the world saw selling pressure as weak factory data. So ನೋಡಬಹುದು, ವೀಕ್ ಫ್ಯಾಕ್ಟರಿ ಡೇಟಾ ಅಂತಂದ್ರೆ ಅಗೇನ್ ಪ್ರೊಡಕ್ಷನ್ ಕಡಿಮೆ ಆಗಿರೋದು. From the U S has sparked concern of a recession. Asian markets saw weakness with Japan's Nikkei falling nearly five percent while Korea's Kospi was down three percent. Despite upcoming interest rate cuts, a lack of growth in the economies across the world have left the markets worried. So ನಾನು ಈಗ ರಿಸೆಷನ್ ಇಂಪ್ಯಾಕ್ಟ್ ಹೇಳಿದೆ, ಅದು ಜಸ್ಟ್ ಫ್ಯೂ ಸೆಂಟೆನ್ಸ್ ಅಲ್ಲಿ ಇದೆ, ನೋಡ್ಕೊಳ್ಬಹುದು. ಹಾಗೆ ಇನ್ನು ಕೆಳಗಡೆ ಹೋದ್ರೆ ಸಾಕಷ್ಟು ವಿಷಯನ ಈ ಆರ್ಟಿಕಲ್ ಅಲ್ಲಿ ಅವರು ಕೊಟ್ಟಿದ್ದಾರೆ, ನೋಡಬಹುದು. Global markets on Friday saw weakness with Asian markets being hit the hardest despite the possibility of future rate cuts. Lackluster growth has raised concern about recession during the week. Markets rallied run up to Fed meeting. However, recent data from China and U S has raised fears about global growth. ನೀವು ಇಲ್ಲಿ ನೋಡಬಹುದು, additionally factory data showed manufacturing activity in the U S has contracted in the past month. Last month data ಇದು. ಹಾಗೆ ten year U S treasury bill yield ಕೂಡ ಬಿಗ್ಗೆಸ್ಟ್ ಒನ್ ಡೇ ಫಾಲ್ ಆಗಿದೆ. ಇಲ್ಲಿ ಸಾಕಷ್ಟು ವಿಚಾರಗಳಿದೆ, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು ಅಥವಾ ಗೂಗಲ್ ಮಾಡಿ ಕೂಡ ತಿಳ್ಕೊಳ್ಬಹುದು ಇದ್ರ ಬಗ್ಗೆ ವಿಚಾರಗಳನ್ನು. ಇದು ಮೊದಲನೇ ಕಾರಣ ಆಯ್ತು. ಸೊ ಇನ್ನೊಂದು ಎರಡನೇ ಕಾರಣ ಕೂಡ ಇದೆ, ಅದು ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ನಾನು ಮೊನ್ನೆನೇ ಇದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಮಿಡ್ಲ್ ಈಸ್ಟ್ ಮೊನ್ನೆ ವಿಡಿಯೋ ಮಾಡಿದ್ದೆ. ನಿನ್ನೆ ಅಂತೂ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಅದಕ್ಕೆ ಕಾರಣ ಕೂಡ ಇತ್ತು, ಫೆಡರಲ್ ರಿಸರ್ವ್ ಒಂದು ಹಿಂಟ್ ಕೊಟ್ಟಿತ್ತು ಸೆಪ್ಟೆಂಬರ್ ಅಲ್ಲಿ ರೇಟ್ ಕಟ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು. ಬಟ್ ಇವತ್ತು ಅಮೆರಿಕದಿಂದ ಬಂದಂತ ಇನ್ನೊಂದು ನ್ಯೂಸ್ ಹಾಗೆ ಮಿಡ್ಲ್ ಈಸ್ಟ್ ಇಂದ ಬರ್ತಿರುವಂತ ಕೆಲವು ಅಪ್ಡೇಟ್ಗಳು ಇನ್ನು ವರೀಸ್ ಜಾಸ್ತಿ ಮಾಡಿದ್ದಾವೆ ಅಂತ ಹೇಳ್ಬೋದು. ನೋಡೋದು, Middle East crisis live, killing of Hamas leader doesn't help Gaza ceasefire talks. ನೋಡಬಹುದು, the Middle East is on the brink again. ನೋಡಬಹುದು. ಜೊತೆಗೆ Middle East tensions, Air India suspends flights to and from Tel Aviv. ಇಸ್ರೇಲ್ಗೆ ಇರುವಂತ ಫ್ಲೈಟ್ಸ್ ಅನ್ನ ಕ್ಯಾನ್ಸಲ್ ಮಾಡಿದೆ ಏರ್ ಇಂಡಿಯಾ. ಸೊ ಇವೆಲ್ಲನೂ ಕೂಡ ಇಲ್ಲಿ ಟೆನ್ಷನ್ ಇನ್ನು ಜಾಸ್ತಿ ಆಗೋದ್ರ ಲಕ್ಷಣವನ್ನ ತೋರಿಸ್ತಾ ಇದೆ. ಇದು ಕೂಡ ನಮ್ಮ ಮಾರ್ಕೆಟ್ ನ ಮೇಲೆ ಹಾಗೂ ಏಷ್ಯನ್ ಮಾರ್ಕೆಟ್ ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿರುತ್ತೆ, ಜೊತೆಗೆ ಗ್ಲೋಬಲ್ ಮಾರ್ಕೆಟ್ ಗಳ ಮೇಲೂ ಕೂಡ. ಸೊ ಎರಡು ಮೇಜರ್ ರೀಸನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದಾವೆ ಅಂತ ಹೇಳ್ಬೋದು. ಹಾಗೆ ಯೂಶುವಲಿ ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಜಾಸ್ತಿ ಆದ್ರೆ ನಾವು ಕ್ರೂಡ್ ಆಯಿಲ್ ನೋಡ್ಬೇಕಾಗುತ್ತೆ.
ಸೊ ಕ್ರೂಡ್ ಆಯಿಲ್ ಅಲ್ಲಿ ಅಂತ ಬಿಗ್ ಚೇಂಜಸ್ ಆಗಿಲ್ಲ. ನಾವು ಮೊನ್ನೆ ನೋಡಿದಾಗ ಏಯ್ಟಿ ರೇಂಜ್ ಅಲ್ಲಿ ಇತ್ತು, ಇವತ್ತು ಅದೇ ರೇಂಜ್ ಅಲ್ಲಿ ಇದೆ. ಬಟ್ ಯಾವಾಗ ಬೇಕಾದ್ರೂ ರ್ಯಾಲಿ ಬರ್ಬೋದು ಇನ್ ಕೇಸ್ ಅಲ್ಲಿಂದ ಏನಾದ್ರೂ ಅಪ್ಡೇಟ್ಗಳು ಬಂದ್ರೆ. ಸೊ ಹಾಗಾಗಿ ಕ್ರೂಡ್ ಆಯಿಲ್ ಮೇಲೆ ನಾವು ಒಂದ್ ಕಣ್ಣು ಇಟ್ಟಿರ್ಬೇಕಾಗತ್ತೆ. ಆಸ್ ಆಫ್ now ಅಂತ ನೆಗೆಟಿವ್ ನ್ಯೂಸ್ ಏನಿಲ್ಲ ಕ್ರೂಡ್ ಇಂದ, ಬಟ್ ಕನ್ಸರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಇದು. ಹಾಗೆ ಈ ಕಾರಣಗಳಲ್ಲದೆ ಇನ್ನು ಸಣ್ಣ ಪುಟ್ಟ ಕಾರಣಗಳು ಸಾಕಷ್ಟಿರ್ತವೆ. ಯಾವ ಯಾವುವು ಅಂತಂದ್ರೆ, ನಮ್ಮ ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಿನ್ನೆ ಕೂಡ ಒಂದು ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ. ಈ ರೀತಿ ಆಲ್ ಟೈಮ್ ಹೈ ಅಲ್ಲಿ ಇದ್ದಂತ ಸಮಯದಲ್ಲಿ ಒಂದು ಸಣ್ಣ ಬ್ಯಾಡ್ ನ್ಯೂಸ್ ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ನಾನು ಈ ಹಿಂದೆ ಕೂಡ ಇದನ್ನ ಹೇಳಿದ್ದೀನಿ. ಹಾಗಾಗಿ ಆ ಕನ್ಸರ್ನಿಂಗ್ ಪಾಯಿಂಟ್ಸ್ ಸಣ್ಣ ಪುಟ್ಟವು ಇದ್ದೇ ಇರ್ತವೆ. ಜೊತೆಗೆ ಪ್ರಾಫಿಟ್ ಬುಕಿಂಗ್, ವ್ಯಾಲ್ಯೂಯೇಷನ್ಸ್ ಇವೆಲ್ಲನೂ ಕೂಡ ಇದ್ದೇ ಇರ್ತವೆ. ಯೂಶಲಿ ಮಾರ್ಕೆಟ್ ಪೀಕ್ ಅಲ್ಲಿ ಇದ್ದಾಗ ಈ ರೀತಿ ಒಂದು ನ್ಯೂಸ್ ಬಂದ್ರೆ ಇಮಿಡಿಯೇಟ್ಲಿ ಸೆಲ್ ಆಫ್ ಕೂಡ ಕಂಡು ಬರುತ್ತೆ. ಆ ರೀತಿ ಕೂಡ ಬಂದಿರುವಂತ ಚಾನ್ಸಸ್ ಇರುತ್ತೆ. ಇನ್ನ ನಾವು ಜಪಾನ್ ಕಡೆ ಬಂದ್ರೆ, ಸೊ ಜಪಾನ್ ನಲ್ಲಿ ನೋಡಬಹುದು, ಎರಡ್ ಸಾವಿರದ ಹನ್ನೊಂದರ ಸುನಾಮಿ ಏನ್ ಬಂದಿತ್ತು, ಅವತ್ತು ಮಾರ್ಕೆಟ್ ಕ್ರಾಶ್ ಆಗಿತ್ತು. ಅದೇ ರೀತಿಯ ಕ್ರಾಶ್ ಅಂತಾನೆ ಹೇಳ್ತಿದೆ ಇವತ್ತು ಬಂದಿರೋದು. Japan stock tumble in biggest two day rout since two thousand eleven tsunami. So ಯಾಕೆ ಅಂತಂದ್ರೆ, ನಿಮ್ಗೆಲ್ರಿಗೂ ಈಗಾಗಲೇ ನಿನ್ನೆನೆ ಈ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಜಪಾನ್ ನ central bank Bank of Japan rate ಜಾಸ್ತಿ ಮಾಡಿದೆ ಅಂತ twenty five basis points rate hike ಮಾಡಿತ್ತು. ಅದು ಆಲ್ಮೋಸ್ಟ್ ಆಫ್ಟರ್ ಟೂ ಡಿಕೇಟ್ಸ್, ಎರಡು ದಶಕಗಳ ನಂತರ. ಅಲ್ಲಿ ಎಷ್ಟು ದಿನ ಮೈನಸ್ ಅಲ್ಲಿ ಇರ್ತಾ ಇತ್ತು ಇಂಟ್ರೆಸ್ಟ್ ರೇಟ್, ನಂತರ ಫ್ಲಾಟ್ ಬಂತು, ಈಗ ಹೈಕ್ ಕೂಡ ಮಾಡಿದ್ರು. ಇದು ಅಲ್ಲಿನ ಮಾರ್ಕೆಟ್ ಅಲ್ಲಿ ಒಂದ್ ಸ್ವಲ್ಪ ಇಂಪ್ಯಾಕ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಬಾಂಡ್ ಬೈಯಿಂಗ್ ಅನ್ನು ಕೂಡ ಇವರು ರೆಡ್ಯೂಸ್ ಮಾಡಿದ್ದಾರೆ. ಇದು ಮಾರ್ಕೆಟ್ ಮೇಲೆ ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಜೊತೆಗೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಇದು ನಮ್ಮ ಮಾರ್ಕೆಟ್ಗೂ ಕೂಡ ಇಂಪ್ಯಾಕ್ಟ್ ಮಾಡುವಂತದ್ದು ಅಥವಾ ಅಮೆರಿಕನ್ ಮಾರ್ಕೆಟ್ಗೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದು. ಹೇಗೆ ಅಂತಂದ್ರೆ, ಬಿಗ್ ಇನ್ಸ್ಟಿಟ್ಯೂಷನಲ್ ಪ್ಲೇಯರ್ಸ್ ಜಪಾನ್ ಅಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಇದ್ದಿದ್ರಿಂದ ಅಲ್ಲಿ ಲೋನ್ ತಗೊಂಡು ಅಮೆರಿಕದ ಟೆಕ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿರುವಂತ ತುಂಬಾ ಜನ ಇದ್ದಾರೆ. ಸೊ ಇಲ್ಲಿ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಮಾಡಿದ್ರೆ ಅವ್ರೇನ್ ಮಾಡ್ತಾರೆ? ಯು ಎಸ್ ನ ಟೆಕ್ ಸ್ಟಾಕ್ ಗಳನ್ನ ಸೆಲ್ ಆಫ್ ಮಾಡ್ಬೇಕಾಗುತ್ತೆ. ಸೆಲ್ ಮಾಡಿ ತಕೊಂಡು ತಮ್ಮ ಡ್ಯೂಸ್ ಅನ್ನ ಕ್ಲಿಯರ್ ಮಾಡುವಂತ ಚಾನ್ಸಸ್ ಇರುತ್ತೆ. ಅದು ಅಗೇನ್ ನಾಸ್ಡಾಕ್ ಅಲ್ಲಿ ಸೆಲ್ಲಿಂಗ್ ಅನ್ನ ಜಾಸ್ತಿ ಮಾಡುತ್ತೆ. ಸೊ ನಿಮ್ಗೆ ಗೊತ್ತಿದೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂದ್ರೆ ಅದು ಗ್ಲೋಬಲ್ ಮಾರ್ಕೆಟ್ ಗಳ ಮೇಲೆ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕಂದ್ರೆ one of the strongest economy. ಹಾಗಾಗಿ ಈ ರೀತಿ ಇಂಡೈರೆಕ್ಟ್ ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಹಾಗಂತ ದೊಡ್ಡ ಮಟ್ಟದಲ್ಲಿ ಆಗದೆ ಇರಬಹುದು, ಬಟ್ ಸಣ್ಣ ಮಟ್ಟದಲ್ಲಿ ಆದ್ರೂ ಈ ರೀತಿಯ ಇಂಪ್ಯಾಕ್ಟ್ ಗಳು ಆಗುತ್ತೆ. ಹಾಗೆ ನೆಕ್ಸ್ಟ್ ವಿಚಾರಕ್ಕೆ ಬರೋಣ, ಇಂಪಾರ್ಟೆಂಟ್ ವಿಚಾರಕ್ಕೆ. ಇಂಥ ಟೈಮಲ್ಲಿ ನಾವೇನ್ ಮಾಡ್ಬೇಕು? ಖಂಡಿತ ನಾವೇನು ಮಾಡ್ಬೇಕಾಗಿಲ್ಲ, ಜಸ್ಟ್ ವೈಟ್ ಮಾಡ್ಬೇಕು. ಜೊತೆಗೆ ಬೈ ಆನ್ ಡಿಪ್ಸ್ ಅಂದ್ರೆ ಒಳ್ಳೆ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಬಂದ್ರೆ, ಸೊ ನಾನು ಈ ಹಿಂದೆ ಈಗಾಗಲೇ ಹೇಳಿದ್ದೀನಿ, ನೀವು ಲಾರ್ಜ್ ಕ್ಯಾಪ್ ಕಂಪನಿ ಆದ್ರೆ fifteen to twenty percent target ಇಟ್ಕೊಳ್ಬೇಕು. ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಹೋದ್ರೆ at least minimum thirty percent target ಇಟ್ಕೊಂಡಿರ್ಬೇಕು. Thirty percent ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಆಯ್ತಾ ಹೈಯಿಂದ, ಆಗ ಬೇಕಿದ್ರೆ ನೀವು ಬೈ ಮಾಡೋ ಯೋಚನೆ ಮಾಡಬಹುದು. ಇಲ್ಲಾಂದ್ರೆ ಐದತ್ತು ಪರ್ಸೆಂಟ್ ಅಥವಾ ಒಂದಿನ ಇವತ್ತು ಐದು ಪರ್ಸೆಂಟ್ ಕರೆಕ್ಷನ್ ಆಯ್ತು ಅಂತ ನಾಳೆ ಬೈ ಮಾಡೋದಲ್ಲ. Small cap, mid cap stock ಗಳು ತುಂಬಾನೇ ಡೌನ್ ಆಗ್ತವೆ. ಎಸ್ಪೆಷಲಿ ಈ ರೀತಿಯ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಅರವತ್ ಎಪ್ಪತ್ ಪರ್ಸೆಂಟ್ ಕೂಡ ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋದಾದ್ರೆ, ಗ್ಲೋಬಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡ್ತಾ ಆಗ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಳ್ಬೇಕು. ಇಲ್ಲ ಬರೀ ನಮ್ಮ ಮಾರ್ಕೆಟ್ ಅಲ್ಲಿ ಮಾತ್ರ ಪ್ರಾಫಿಟ್ ಬುಕಿಂಗ್ ಕಂಡು ಬರ್ತಿದೆ ಅಂತಂದ್ರೆ ಆಗ ತರ್ಟಿ ಪರ್ಸೆಂಟ್ ಓಕೆ. ಈ ರೀತಿ ಕೆಲವೊಂದ್ಸಲ ಪರಿಸ್ಥಿತಿಗೆ ತಕ್ಕಂತೆ ನಮ್ಮ ಟಾರ್ಗೆಟ್ ಗಳನ್ನು ಕೂಡ ಬದಲಾಯಿಸ್ಕೊಳ್ಬೇಕಾಗುತ್ತೆ. ಹಾಗೆ ನನಗೇನು ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಬರುತ್ತೆ ಅಂತ ಅನ್ಸೋದಿಲ್ಲ. ಮೇ ಬಿ ಒಂದೆರಡು ದಿನ ಇಂಪ್ಯಾಕ್ಟ್ ಇರ್ಬೋದು. ಜೊತೆಗೆ ಮಿಡ್ಲ್ ಈಸ್ಟ್ ಇಂದ ಯಾವ ರೀತಿ ಅಪ್ಡೇಟ್ಗಳು ಬರುತ್ತವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮಾರ್ಕೆಟ್ ಪರ್ಫಾರ್ಮೆನ್ಸ್. ಅಲ್ಲಿಂದ ಏನಾದ್ರೂ ನೆಗೆಟಿವ್ ಅಪ್ಡೇಟ್ಸ್ ಜಾಸ್ತಿ ಬಂದ್ರೆ ಅಗೇನ್ ಸ್ವಲ್ಪ ದಿನ ಡ್ರಾಗ್ ಮಾಡ್ಬೋದು ಮಾರ್ಕೆಟ್ ಅನ್ನ. So as a long term investors ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ಲಾರ್ಜ್ ಕ್ಯಾಪ್ ಆದ್ರೆ fifteen to twenty percent target ಇಟ್ಕೊಳ್ಳಿ. ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಆದ್ರೆ ತರ್ಟಿ ಪರ್ಸೆಂಟ್ ಅಥವಾ ಫಾರ್ಟಿ ಪರ್ಸೆಂಟ್ ಇಟ್ಕೊಂಡ್ರು ಓಕೆ. ಈ ರೀತಿ ಎಕ್ಸ್ಟ್ರೀಮ್ ಸಿಚುಯೇಷನ್ ಅಲ್ಲಿ, ನಾರ್ಮಲ್ ಸಿಚುಯೇಷನ್ ಅಂದ್ರೆ thirty percent okay, but extreme situation ಅಂದ್ರೆ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಬೇಕಿದ್ರು ಇಟ್ಕೊಂಡು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಕೂತ್ಕೊಳ್ಬಹುದು. ಸಾಧ್ಯವಾದಷ್ಟು ಕ್ಯಾಶ್ ಇಟ್ಕೊಂಡಿರಿ. ಹಾಗಂತ ಇರೋ ಸ್ಟಾಕ್ ಗಳನ್ನ ಸೆಲ್ ಮಾಡಿ ಕ್ಯಾಶ್ ಇಟ್ಕೊಳಕ್ ಹೋಗ್ಬೇಡಿ. ಇರೋ ಹೋಲ್ಡಿಂಗ್ ಹೋಲ್ಡ್ ಮಾಡಿ, ಅದು ಬೆಸ್ಟ್ ಸ್ಟ್ರಾಟಜಿ ಆಗುತ್ತೆ ನನ್ನ ಪ್ರಕಾರ. ಹಾಗೆ ಇಲ್ಲೂ ಕೂಡ ನೋಡಬಹುದು, Bears prowl on D Street, Sensex fall seven hundred points. ಅಂದ್ರೆ ಇದು ಬೆಳಗ್ಗೆ ಬಂದಂತ news. Analyst suggest buy on dips. Same ದೊಡ್ಡವರು ಹೇಳೋದು ಅದೇ, ಚಿಕ್ಕವರಾಗಿ ನಾವು ಮಾಡ್ಬೇಕಾಗಿರೋದು ಅದನ್ನೇ. ಸೊ ಒಳ್ಳೆ ಸ್ಟಾಕ್ ಗಳನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ, ಪಾನಿಕ್ ಆಗ್ಬೇಡಿ, ಭಯ ಪಡಬೇಡಿ ಅಷ್ಟೇ. ಭಯ ಒಂದಿಲ್ಲ ಅಂತಂದ್ರೆ ಮಾರ್ಕೆಟ್ ಅಲ್ಲಿ ನೀವು ಒಳ್ಳೆ ಲಾಭವನ್ನ ಮಾಡ್ತೀರಿ, ಸಮಯ ತಗೊಳುತ್ತೆ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.